ಹಿರಿಯೂರಿನ ಸಂತೋಷ್ ಅವರು ಪರಿಸರದ ಬಗ್ಗೆ ಅತೀವ ಕಾಳಜಿಯನ್ನು ಹೊಂದಿ ಇಡೀ ದೇಶ ಮತ್ತು ಪಕ್ಕದ ನೇಪಾಳವನ್ನು ಸುತ್ತಿಕೊಂಡು ಈಗ 28 28 ರಾಜ್ಯ ಮುಗಿಸಿ 29ನೇ ರಾಜ್ಯದಲ್ಲಿ ತಿರುಗಾಡ್ತಿದ್ದಾರೆ.
28 ರಾಜ್ಯ ಮುಗಿಸ್ಕೊಂಡು.
ಅವರ ಉದ್ದೇಶ ಪರಿಸರದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕು, ಪರಿಸರವನ್ನು ಉಳಿಸಿ ಬೆಳೆಸಬೇಕು, ಮುಂದಿನ ಜನರೇಷನ್ಗೂ ಆ ಪರಿಸರ ಚೆನ್ನಾಗಿರಬೇಕು ಅಂತ. ನಮ್ಮೆಲ್ಲರಿಗೆ ತಿಳಿದಂತೆ ನಮ್ಮ ಜಾಗತಿಕ ಸಮಸ್ಯೆಗಳಲ್ಲಿ ಪರಿಸರವು ಅತಿ ಪ್ರಮುಖವಾದಂತಹ ಸಮಸ್ಯೆಯಾಗಿದೆ. ಸೊ ಈ ನಿಟ್ಟಿನಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಪರಿಸರದ ಬಗ್ಗೆ, ಪರಿಸರ ಅನ್ನೋದು ಎಲ್ರಿಗೂ ಬೇಕು ನಮಗೆ. ಅದರಲ್ಲಿ ಆ ರಾಜ್ಯ ಈ ರಾಜ್ಯ ಅಥವಾ ಇನ್ನೊಂದು ದೇಶ ಅನ್ನೋದಿಲ್ಲ, ಇಡೀ ಪ್ರಪಂಚಕ್ಕೆ ಅದು ಬೇಕೇ ಬೇಕು ಪ್ರತಿಯೊಬ್ಬರಿಗೂ. ಪರಿಸರದ ಬಗ್ಗೆ ಒಂದು ಅತ್ಯುತ್ತಮವಾದ ಕಾಳಜಿ ವಹಿಸಿರುವಂತಹ ಸಂತೋಷ್ ಅವರು ತಮ್ಮ ಪ್ರಯಾಣವನ್ನು ಮುಂದಕ್ಕೆ ಸುಖಕರವಾಗಿ ಬೆಳೆಸಲು ವಿಶೇಷವಾಗಿ ಎಲ್ಲ ಸರ್ಕಾರಿ ಕಚೇರಿಗಳಿಗೆ ಹೋಗ್ತೀನಿ ಅಂತ ತಿಳಿಸಿದ್ದಾರೆ ಅವರು. ಅಂದ್ರೆ ಸರ್ಕಾರಿ ಕಚೇರಿಯಲ್ಲಿ ಸ್ವಲ್ಪ ಅವೇರ್ನೆಸ್ ಇರುವ ಜನ ಇರುವುದು. ಈಗ ನಾವೆಲ್ಲರೂ ನಮ್ಮ ಮನೆಯಲ್ಲಿ ಅಥವಾ ಸುತ್ತಮುತ್ತ ಒಂದೊಂದು ಗಿಡಗಳನ್ನ ಇದೇ ರೀತಿ ಅವರ ಪ್ರೇರಣೆಯಂತೆ ನಾವು ನೆಟ್ಟರೆ ನಮ್ಮ ಪರಿಸರ ಖಂಡಿತವಾಗಿ ಚೆನ್ನಾಗಿರ್ಬೋದು, ಎಲ್ರಿಗೂ ಒಳ್ಳೆಯ ಆಕ್ಸಿಜನ್ ಸಿಗ್ಬೋದು, ಅದರಿಂದ ಎಲ್ಲ ನಮ್ಮ ಆರೋಗ್ಯವು ಉತ್ತಮವಾಗಬಹುದು. ಸೊ ನಿಮ್ಮ ಈ ಸೇವೆಗೆ, ನಿಮ್ಮ ಈ ನಿಷ್ಕಲ್ಮಶ ಮನಸ್ಸಿನ ಈ ಒಂದು ಪ್ರಯತ್ನಕ್ಕೆ ನಮ್ಮ ಪುತ್ತೂರು ಗ್ರಾಮಾಂತರ ಪೊಲೀಸ್ ಠಾಣೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನೀವು ಇಷ್ಟೊತ್ತು ಆ ಪೊಲೀಸ್ ಸ್ಟೇಷನ್ ಹತ್ರ ನೋಡಿದ್ರಲ್ಲ, ಪುತ್ತೂರು ಪೊಲೀಸ್ ಸ್ಟೇಷನ್ ಹತ್ರ ಅವರು ಸಿಬ್ಬಂದಿಯವರು ಅಲ್ಲಿ ಒಂದು ಗಿಡ ಇಡೋದಕ್ಕೆ ಪರ್ಮಿಷನ್ ಕೊಟ್ಟರು. ಸೊ ಅಲ್ಲಿ ಒಂದು ಅಶೋಕ ಟ್ರೀ ಇಟ್ಬಿಟ್ಟು ಅಲ್ಲಿಂದ ಇವಾಗ ನಾನು ಸುಳ್ಯ ಕಡೆ ಹೋಗ್ತಾ ಇದ್ದೀನಿ. ಸುಳ್ಯ ಇಲ್ಲಿಂದ 30 ಕಿಲೋಮೀಟರ್ ಇದೆ. ಹೀಗೆ ರಸ್ತೆ ಆಜುಬಾಜು ಯಾವುದಾದ್ರೂ ಒಂದು ಸರ್ಕಾರಿ ಶಾಲೆ ಇದೆ, ಅಲ್ಲಿ ಗಿಡ ಇಟ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಹತ್ರ ಇವಾಗ ಇರೋದು ಒಂದು ಹಲಸಿನ ಗಿಡ ಇದೆ ಮತ್ತು ಒಂದು ಬಾದಾಮಿ ಗಿಡ ಇದೆ. ಇಲ್ಲಿ ಒಂದು ನರ್ಸರಿ ಕಾಣ್ತು, ಇಲ್ಲಿ ಗಿಡ ಇಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ಇಲ್ಲಿ ಒಂದು ಸೌಗಂಧಿಕ ನರ್ಸರಿ ಅಂತ ಇದೆ, ಎಷ್ಟು ಚೆನ್ನಾಗಿದೆ ಅಲ್ವಾ ಹೆಸರು. ಸೊ ನಾನು ಇವ್ರ ಹತ್ರ ಕೇಳೋಣ, ಏನು ಹೇಳ್ತಾರೋ ಗೊತ್ತಿಲ್ಲ, ಕೊಟ್ಟರೆ ತುಂಬ ಖುಷಿ ಆಗುತ್ತೆ. ಸರ್ ನಮಸ್ತೆ.
ನಮಸ್ತೆ.
ನನ್ನ ಹೆಸರು ಸಂತೋಷ್ ಅಂತ, ಚಿತ್ರದುರ್ಗದಿಂದ ಆಲ್ ಓವರ್ ಕರ್ನಾಟಕ ಸೈಕ್ಲಿಂಗ್ ಮಾಡ್ತಾಯಿದ್ದೀನಿ.
ಹಾಂ, ಹೇಳಿ. ಹಾಂ ಹಾಂ, Very good.
ಪ್ರತಿದಿನ ಪರಿಸರ ದಿನವಾಗಿರಲಿ ಅಂತ ಹೇಳ್ಬಿಟ್ಟು ಸರ್ಕಾರದ ಎಲ್ಲ ಕಚೇರಿಗಳ ಹತ್ರ ಒಂದೊಂದು ಗಿಡ ಇಟ್ಕೊಂಡು ಹೋಗ್ತಾ ಇದ್ದೀನಿ.
ಓ ಓಹೋ, ಒಳ್ಳೆ ಕಾನ್ಸೆಪ್ಟ್.
ಹಾಗಾಗಿ ನಿಮ್ಮ ಕಡೆಯಿಂದ ಎರಡು ಗಿಡ ಕೊಡೋದಕ್ಕಾಗುತ್ತೆ sir?
ಹಾಂ, ಕೊಡೋಣ ಅದಕ್ಕೆ.
Thank you sir.
ಹಾಂ, ಚಂದ್ರ ಅಂತ, ಸೌಗಂಧಿಕ ಅಂತ ನಮ್ಮ ನರ್ಸರಿ ಹೆಸರು.
Sir ನಿಮ್ಮ ಹೆಸರು? ಚಂದ್ರ. ಓಕೆ okay sir.
ನಮ್ಮದು ಪರಿಸರ ಪೂರಕವಾದ ಚಟುವಟಿಕೆಗಳು ಮತ್ತು ಜೀವನ, ಇದರಿಂದಲೇ ನಾವು ಜೀವನ ನಿರ್ವಹಿಸೋದು.
Okay,
ಒಂದು ನರ್ಸರಿ ಇದೆ ಮತ್ತೊಂದು ಕ್ಯಾಂಟೀನ್ ಇದೆ.
ಹೌದು ಸರ್, ಹೌದು.
ನಮ್ಮ ನರ್ಸರಿಲಿ ವೆರೈಟಿ ಫ್ರೂಟ್ಸು, ಫ್ಲವರಿಂಗು ಪ್ಲ್ಯಾಂಟ್ಸ್ ಇದೆ.
ಓಕೆ ಓಕೆ ಸರ್.
ಆಮೇಲೆ ಇಲ್ಲಿ ನಾವು ಮನೆಯಲ್ಲೇ ತಯಾರಿಸಿದ ಜ್ಯೂಸ್ಗಳನ್ನೆಲ್ಲ ಕೊಡ್ತೀವಿ.
ಹಾಂ, ಹೋಮ್ ಮೇಡ್ ಜ್ಯೂಸ್.
ಹೌದು, ಹೋಮ್ ಮೇಡ್ ಜ್ಯೂಸು, ದಾಸವಾಳ ಹೂವಿನ ಜ್ಯೂಸು, ಗಾಂಧಾರಿ ಮೆಣಸಿನ ಜ್ಯೂಸು,
Okay.
ಸೂಪರ್.
ಹೌದು ಹೌದು. ಮತ್ತೆ ಕೋಕಂ, ಕೋಕಂ ಪುನಾರ್ಪುಳಿ ಅಂತ ಹೇಳ್ತೀವಿ ನಾವಿಲ್ಲಿ.
ಹಾಂ ಹಾಂ ಸರ್, ಇಲ್ಲಿಂದ ಪುತ್ತೂರು ಎಷ್ಟು ಕಿಲೋಮೀಟರ್ ಇದೆ ಈ ರೋಡಲ್ಲಿ?
ಇಲ್ಲಿಂದ 7 ಕಿಲೋಮೀಟ್ರು.
ಹಾಂ, ಪುತ್ತೂರು 7 ಕಿಲೋಮೀಟ್ರ್.
ಈ ಕಡೆ ಹೋದರೆ ಪುತ್ತೂರು, ಹೋದರೆ ಸುಳ್ಯ, ಸುಳ್ಯ, ಮಡಿಕೇರಿ, ಮೈಸೂರು, ಹಾಗೆ ಬೆಂಗಳೂರು.
ಈ ಕಡೆ ಹೋದರೆ ಸುಳ್ಯ. ಸುಳ್ಯ 30. ಓಕೆ ಓಕೆ. ಸೊ ನಾನು ಪುತ್ತೂರು ಪೊಲೀಸ್ ಸ್ಟೇಷನ್ ಹತ್ರ ಒಂದು ಗಿಡ ಇಟ್ಬಿಟ್ಟು ಹಾಗೆ ಮುಂದೆ ಬರ್ತಾ ಇದ್ದೆ. ಲೆಫ್ಟ್ ಸೈಡಲ್ಲಿ ಒಂದು ನರ್ಸರಿ ಕಾಣ್ತು, ಇದು ಸೌಗಂಧಿಕ ನರ್ಸರಿ ಅಂತ. ಸೊ ಇಲ್ಲಿಂದ ಸುಳ್ಯ 30 ಕಿಲೋಮೀಟರ್ ಇದೆ. ಸೊ ಸರ್ ಇವಾಗ ಒಂದು ಗಿಡ, ಎರಡು ಗಿಡ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸರ್, ಮುಂದೆ ಸರ್ಕಾರಿ ಶಾಲೆ ಯಾವುದಾದ್ರೂ ಇದೆಯಾ?
ಹಾ, ಇದೆ, ಕುಂಬ್ರದಲ್ಲಿದೆ.
ಎಷ್ಟು ಕಿಲೋಮೀಟರ್ ಇದೆ?
ಇನ್ನು 2 ಕಿಲೋಮೀಟ್ರು. ಹೌದು ಹೌದು.
Okay okay
ಪನ್ನೀರಳೆ ಹಣ್ಣಿನ ಗಿಡ ಇದು.
okay okay.
ಇದನ್ನು ಯಾವುದಾದ್ರೂ ಶಾಲೆಗೆ ನೀವು ಕೊಡ್ಬೋದು.
Okay sir, okay. ಇದು ಈ ಗಿಡದ ಹೆಸರು ಪನ್ನೇರಳೆ.
ಪನ್ನೀರಳೆ, ಪನ್ನೀರಳೆ, ಹಾಂ, ಹಣ್ಣಿನ ಗಿಡ ಇದು.
ಓಕೆ, ಹಣ್ಣಿನ ಗಿಡ ಇದು. ತುಂಬ ದೊಡ್ಡ ಮರ ಆಗುತ್ತಲ್ಲ?
ಮತ್ತು ತುಂಬ ಚಪ್ಪರ ಮರ ಆಗತ್ತೆ, ಮತ್ತು ಒಳ್ಳೆ ಹಣ್ಣಾಗತ್ತೆ.
ಹಾಂ, ಓಕೆ ಸರ್, thank you.
ಮಕ್ಕಳಿಗೆಲ್ಲ ಇದನ್ನು ತಿನ್ಬೋದು. ತುಂಬ ಒಳ್ಳೆ ಗುಲಾಬಿಯ ಪರಿಮಳ ಇರ್ತದೆ ಹಣ್ಣು.
ಹಾಂ ಹಾಂ, okay sir, thank you, thank you sir.
ಹೌದು ಹೌದು. ಹಾಗೆ ಇದನ್ನು ನಾನು ನಿಮಗೆ ಕೊಡ್ತೇನೆ.
ಹಾಂ, ಸೌಗಂಧಿಕ ನರ್ಸರಿಯಿಂದ ನನಗಿವಾಗ ಒಂದು ಗಿಡ ಕೊಡ್ತಾ ಇದ್ದಾರೆ, ಪನ್ನೇರಳೆ ಗಿಡ ಅಂತ. ಅದು ತುಂಬ ಹಣ್ಣು ರುಚಿಯಾಗಿರುತ್ತಂತೆ. ಮುಂದೆಗಡೆ ಸರ್ಕಾರಿ ಶಾಲೆ ಹತ್ರ ಇಟ್ಕೊಂಡು ಹೋಗೋಣ. ಸೊ ನಾನಿವಾಗ ಸುಳ್ಯ ಹೋಗೋ ರೋಡಲ್ಲಿ ಇಲ್ಲೊಂದು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತ ಇದೆ ಕುಮ್ರಾದಲ್ಲಿ. ನಾನಿವಾಗ ಪ್ರೆಸೆಂಟ್ ಇರೋದು ಕುಮ್ರಾದಲ್ಲಿದ್ದೀನಿ. ಇಲ್ಲೊಂದು ಸ್ಕೂಲ್ ಇದೆ ಅನಿಸುತ್ತೆ, ಒಳಗಡೆ ಹೋಗಿ ಪರ್ಮಿಷನ್ ಕೇಳೋಣ ಗಿಡ ಇಡೋದಕ್ಕೆ. ಅವ್ರು ಏನು ಹೇಳ್ತಾರೆ ಕೇಳೋಣ. ಸೊ ಹಿಂದೆಗಡೆ ಒಂದು ಪೊಲೀಸ್ ಸ್ಟೇಷನ್ ಹತ್ರ ಇಟ್ಕೊಂಡು ಬಂದೆ, ಮತ್ತು ಸೌಗಂಧಿಕ ನರ್ಸರಿ ಹತ್ರ ಹೋಗಿ ಒಂದು ಗಿಡ ಇಸ್ಕೊಂಡು ಬಂದೆ. ಸರಿ, ಇವಾಗ ಇದೇ ಗಿಡನ ಈ ಕುಮ್ರಾ ಸ್ಕೂಲ್ ಹತ್ರ ಇಡೋದಕ್ಕೆ ಹೋಗೋಣ. ಅವರು ಪರ್ಮಿಷನ್ ಕೊಟ್ಟರೆ ಇಡೋಣ, ಇಲ್ಲ ಮುಂದೆಗಡೆ ಹೋಗೋಣ, ಕೇಳೋಣ ಬನ್ನಿ ಒಳಗಡೆ ಹೋಗಿ. ಸೊ ಈ ಕುಮ್ರಾದಲ್ಲಿ ಸ್ಕೂಲಿದೆ ಮತ್ತು ಕಾಲೇಜಿದೆ, ಪ್ರೈಮರಿ ಸ್ಕೂಲಿದೆ. ನಾನಿವಾಗ ಪ್ರೈಮರಿ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಹಾಂ, ಮತ್ತು ಇಲ್ಲಿ PU college ಕೂಡ ಇದೆ. ಕೇಳೋಣ, ಪರ್ಮಿಷನ್ ಕೇಳೋಣ. ಹಾಂ, ಶಿಕ್ಷಕರು ಯಾರು ಇದ್ದಂಗಿಲ್ವಲ್ಲ. ಸೊ ನಾನಿವಾಗ ಇಲ್ಲೊಂದು ಶಾಲೆ ಹತ್ರ ಹೋಗಿದ್ನಲ್ಲ, ಆ ಶಾಲೆ ಹತ್ರ ಏನು ವೀಡಿಯೋ ಏನು ಬೇಡ, ಜಸ್ಟ್ ಫೋಟೋ ತಕ್ಕೊಳ್ಳಿ ಅಂತ ಹೇಳಿದರು. ಹಾಗಾಗಿ ಸರಿ ಆಯಿತು ಅಂತ ಹೇಳಿ ಅಲ್ಲೂ ಕೂಡ ಒಂದು ಗಿಡ ಇಟ್ಟು ಹಾಗೆ ಮುಂದೆ ಹೋಗ್ತಾ ಇದ್ದೀನಿ ಇವಾಗ ಸುಳ್ಯ ಕಡೆ. ತುಂಬ ಚೆನ್ನಾಗಿತ್ತು, ವಿದ್ಯಾರ್ಥಿಗಳೆಲ್ಲ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು. ಇದು ಕುಂಬ್ರ ಅಂತ ಅನಿಸುತ್ತೆ ಈ ಊರ ಹೆಸರು, ಅದೇ ಶಾಲೆ ಇದು. ಇವಾಗ ಮುಂದೆಗಡೆ ಯಾವುದಾದ್ರೂ ಶಾಲೆ ಸಿಕ್ಕಿದರೆ ಆ ಕಡೆ ಹೋಗೋಣ ಬನ್ನಿ.
ಹೌದು, ಇದು ಕುಂಬ್ರ ಅಂತ ಈ ಊರ ಹೆಸರು. ಇಲ್ಲಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಇದು. ಇಲ್ಲಿ ಶಾಲಾ ಕಾಲೇಜು ಮತ್ತು ಪ್ರೈಮರಿ ಸ್ಕೂಲು ಎಲ್ಲದೂ ಕೂಡ ಇದೆ. ನಾನು ಪ್ರೈಮರಿ ಸ್ಕೂಲ್ ಹತ್ರ ಹೋಗಿದ್ದೆ ಅಷ್ಟೇ. ಸರಿ, ಮುಂದೆ ಹೋಗೋಣ ಬನ್ನಿ ಇವಾಗ. ಸೊ ನಾನು ಇವಾಗಿದ್ದೀನಿ ಶೇಖಮಲೆ ಅನ್ನೋ ಒಂದು ಶಾಲೆ ಹತ್ರ ಇದ್ದೀನಿ, ಆ ಊರಲ್ಲಿರೋ ಶಾಲೆ ಹತ್ರ ಇದ್ದೀನಿ. ಸೊ ಗೇಟು ಕ್ಲೋಸ್ ಮಾಡಿದ್ದಾರೆ, ಒಳಗಡೆ ಹೋಗೋಣ ಕೇಳಿಕೊಂಡು. ಏನು ಹೇಳ್ತಾರೆ ಗೊತ್ತಿಲ್ಲ, ಎಲ್ಲರೂ ಕೂಡ ಒಂದೇ ಥರ ಇರೋದಿಲ್ಲ ಗುರು, ಏನಂದ್ರೆ ಅದೇ ಮಾತಾಡ್ಬಿಡ್ತಾರೆ. ಇದು ಕೂಡ ಸರ್ಕಾರಿ ಶಾಲೆನೇ, ಹೋಗಿ ಅವ್ರ ಹತ್ರ ಕೇಳೋಣ ಏನು ಹೇಳ್ತಾರೋ ಗೊತ್ತಿಲ್ಲ. ಹರಿಯಡ್ಕ ಶಾಲೆ ಅಂತ ಇದು. ಸೊ ಹೋಗಿ ಅವ್ರ ಹತ್ರ ಕೇಳೋಣ, ತುಂಬ ಜಾಗ ಇದೆ ಗಿಡ ಇಡೋದಕ್ಕೆ. ಓಹ್ ಮೇಡಮ್ ನಮಸ್ತೆ. ನಮಸ್ತೆ. ಭಾರತ, ನೇಪಾಳ, ಭೂತಾನ್ ಈ ಮೂರು ದೇಶ ತಿರ್ಕೊಂಡು ಭಾರತದಲ್ಲಿ 28 ರಾಜ್ಯ ಪ್ರವಾಸ ಮಾಡಿಕೊಂಡು ಕೊನೆಗೆ ನಾನು ಕರ್ನಾಟಕ ಬಂದೆ. ಕೇರಳದಿಂದ ಕರ್ನಾಟಕ ಬಂದೆ. ಕರ್ನಾಟಕದಲ್ಲಿ ಯಾವುದಾದ್ರು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಪ್ರವಾಸ ಮಾಡಬೇಕಂತ ಹೇಳಿ ಕರ್ನಾಟಕದಲ್ಲಿರೋ ಎಲ್ಲ ಸರ್ಕಾರಿ ಹಾಸ್ಪಿಟಲ್ ಆಗಲಿ, ಸರ್ಕಾರಿ ಶಾಲೆ ಆಗಲಿ, ಸರ್ಕಾರಿ ಗ್ರಾಮ ಪಂಚಾಯಿತಿ ಗ್ರಂಥಾಲಯ, ಪೊಲೀಸ್ ಸ್ಟೇಷನ್ ಎಲ್ಲ ಕಡೆ ಹೋಗಿ ಪರಿಸರದ ಬಗ್ಗೆ ಸ್ವಲ್ಪ ಜಾಗೃತಿ ಮೂಡಿಸ್ಕೊಂಡು ಎಲ್ಲ ಕಡೆ ಒಂದೊಂದು ಗಿಡ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ನಾನು ಈ ಶಾಲೆ ಹತ್ರ ಬಂದೆ. ಪ್ರೈಮರಿ ಸ್ಕೂಲ್ ಹತ್ರ ಹೋಗಿ ಗಿಡ ನೆಟ್ಟು ಇವಾಗ ಮುಂದೆಗಡೆ ಹೋಗ್ತಾ ಇದ್ದೀನಿ ಸುಳ್ಯ ಕಡೆ. ಇವಾಗ ಗಿಡ ನೋಡ್ತಾ ಇರ್ಬೋದು, ಒಂದೇ ಗಿಡ ಇರೋದು, ಹಲಸಿನ ಗಿಡ ಅಷ್ಟೇ ಇದೆ. ಸೊ ಮುಂದೆಗಡೆ ಎಲ್ಲಾದರೂ ನರ್ಸರಿ ಸಿಕ್ಕಿದರೆ ಅವ್ರ ಹತ್ರ ಗಿಡ ಇಸ್ಕೊಂಡು ಮುಂದೆ ಹೋಗೋಣ. ಅಲ್ಲಿ ಶಿಕ್ಷಕರ ಹತ್ರ ಕೇಳಿದೆ, ಇಲ್ಲಿ ಯಾವುದು ಕೂಡ ನರ್ಸರಿ ಇಲ್ಲ ಅಂತಂದರು. ಸೊ ನೋಡೋಣ, ಮುಂದೆ ಹೋಗಿ ಯಾರ ಹತ್ರ ಆದರೂ ಗಿಡ ಇಸ್ಕೊಂಡು ಹಾಗೆ ಮುಂದೆ ಹೋಗಿ ಗಿಡ ಇಟ್ಕೊಂಡು ಹೋಗೋಣ. ಈ ಕಡೆ ಮಲೆನಾಡಾದ್ರೂ ತುಂಬ ಅಂದರೆ ತುಂಬ ಬಿಸಿಲಿದೆ. ಆ ಶಿಕ್ಷಕರಂತೂ ಸ್ಟೂಡೆಂಟ್ಸ್ನ ಹೊರಗಡೆ ಕಳಿಸೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಯಾಕಂದರೆ ಅಷ್ಟೊಂದು ಬಿಸಿಲಿದೆ ಈ ಕಡೆ. ಹೊರಡೋಣ. ನಾನು ಕೂಡ ಅಂದ್ಕೊಂಡೆ ಮಳೆಗಾಲದಲ್ಲಿ ಗಿಡ ಇಡಬೇಕಿತ್ತು ಅಂತ. ಸೊ ನನ್ನ ಟ್ರಾವೆಲಲ್ಲಿ ಗ್ಯಾಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ನಾನು ಇದನ್ನು ಒಂದು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ನೋಡೋಣ, ಹಾಗೆ ಮುಂದೆ ಹೋಗೋಣ.
ಪಿಕ್ ತೆಕೊಳ್ಳೋ.
ಹೌದಾ, ಸರಿ ಆಯಿತಾ. ಸೊ ಹಿಂಗೆ ಸುಳ್ಯ ಹಾಂ, ಊಟ ಆಯಿತು.
ಊಟ ಆಯ್ತಾ?
ನಿಮ್ದು ಆಯಿತಾ?
ಇಲ್ಲ, ಆಗ್ಬೇಕಷ್ಟೇ ಇನ್ನು.
ಹೌದಾ, ನಿಮ್ಮದು ಯಾವ ಊರು?
ನಮ್ದು ಇದೆ ಸುಳ್ಯ.
ಸುಳ್ಯ.
ಸುಳ್ಯನಾ?
ಇದಕ್ಕಿಂತ ಒಂದು 25 ಕಿಲೋಮೀಟರ್ ಇದೆ. ನೆಕ್ಸ್ಟ್ ನಿಮಗೆ ಸುಳ್ಯ ಸಿಗುತ್ತೆ.
ಹಾಂ ಹಾಂ, 25 ಕಿಲೋಮೀಟ್ರ್ ಇದೆಯಾ ಸುಳ್ಯ?
ಎಲ್ಲಿ ಹೋಗ್ತೀರಾ ನೀವು ಇವಾಗ?
ನಾನು ಆಲ್ ಕರ್ನಾಟಕ ಸೈಕ್ಲಿಂಗ್ ಟ್ರಾವೆಲ್ ಮಾಡ್ತಾಯಿದ್ದೀನಿ.
ಹಾಂ
ಕರ್ನಾಟಕದಲ್ಲಿರೋ ಸರ್ಕಾರಿ ಶಾಲೆಗಳ ಹತ್ರ ಹೋಗಿ ಒಂದೊಂದು ಗಿಡ ಇಟ್ಕೊಂಡು ಹೋಗ್ತಾ ಇದ್ದೀನಿ.
ಹಾಂ ಹಾಂ
ಪ್ರತಿದಿನ ಪರಿಸರ ದಿನ ಆಗಲಿ ಅಂತೇಳಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು.
ಹಾಂ.
ಸೊ ಹಾಂ, ಇನ್ಸ್ಟಾ ID.
ಇದು ನಿಮ್ದು ಇನ್ಸ್ಟಾ ಐಡಿಯಾ? Sweet heart santhu ಅಂತ.
ಹೌದೌದು.
Okay, thank you.
Okay, thank you.
Pick ತೆಗುವ.
ಹ್ಞೂ, ಓಕೆ ಓಕೆ, ತೆಗಿ.
ಹಾಂ, ಸೆಲ್ಫಿ ತೆಪ್ಪುದಲ್ಲ.
ಇವಾಗ ನಿಲ್ಲಿಸಿ ನನ್ನ ಮಾತಾಡ್ಸಿದ್ರಲ್ಲ, ಅವ್ರದ್ದು ಸುಳ್ಯ ಅಂತೆ. ಅವ್ರು ಹೇಳಿದರು ನೀವು ಸುಳ್ಯಕ್ಕೆ ಬಂದು ನಮಗೆ ಕಾಲ್ ಮಾಡಿ, ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮಗೆ ಗಿಡ ಕೊಡ್ತೀವಿ ಅಂತ ಹೇಳಿದರು. ತುಂಬ ಖುಷಿ ಆಯಿತು. ಸೊ ಸುಳ್ಯಕ್ಕೆ ಹೋಗಿ ಕಾಲ್ ಮಾಡಿಕೊಂಡು ಅವ್ರ ಹತ್ರ ಗಿಡ ಇಸ್ಕೊಂಡು ಹಾಗೆ ಸರ್ಕಾರಿ ಶಾಲೆಗಳ ಹತ್ರ ಹೋಗೋಣ. ಈ ಸುಳ್ಯಕ್ಕೆ ಹೋಗೋ ರೋಡಲ್ಲಿ ಪ್ರತಿಯೊಂದು 3 ಕಿಲೋಮೀಟ್ರಿಗೊಂದು ಪ್ರಾಥಮಿಕ ಶಾಲೆ ಇದಾವೆ ಗುರು. ಗಿಡಗಳನ್ನೆಲ್ಲ ಎಲ್ಲಿ ಜೋಡಿಸ್ಕೊಳ್ಳೋಣ, ಎಲ್ಲ ಶಾಲೆಗಳ ಹತ್ರ ಒಂದೊಂದು ಗಿಡ ಇಟ್ಕೊಂಡು ಹೋಗ್ಬೇಕಂದ್ರೆ. ಸೊ ಗಿಡಗಳ್ದು ಅದನ್ನು ಹೊಂದಿಸ್ಕೊಳ್ಳೋದು ತುಂಬ ಕಷ್ಟ ಆಗ್ತಾಯಿದೆ. ಹಾಗಾಗಿ ಅದೇ ದಿನಕ್ಕೆ ಒಂದು 3-4 ಶಾಲೆಗೆ ಹೋಗಬೇಕು ಅಂದರೆ ಗಿಡ ಎಷ್ಟು ಸಿಗುತ್ತೋ ಅಷ್ಟು ಗಿಡ ಇಟ್ಕೊಂಡು ಹೋಗಬೇಕು. ಸೊ ನೋಡಿ, ನನ್ನ ಹತ್ರ ಇವಾಗ ಒಂದೇ ಒಂದು ಗಿಡ ಇದೆ, ಮುಂದೆ ಒಂದು ಸರ್ಕಾರಿ ಶಾಲೆ ಇದೆ ಇಲ್ಲೇ. ಸೊ ಏನು ಮಾಡೋದಕ್ಕಾಗೋದಿಲ್ಲ, ಇವಾಗ ಸುಳ್ಯವರೆಗೂ ಹೋಗಬೇಕು. ಸುಳ್ಯದಲ್ಲಿ ಗಿಡ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅಲ್ಲಿಗೆ ಹೋಗೋಣ. ಭಯಂಕರವಾಗಿ ಅಪ್ಪಿದೆ ಇಲ್ಲಿ, ಒಂದು 3-4 ಕಿಲೋಮೀಟ್ರು ತಳ್ಕೊಂಡು ತಳ್ಕೊಂಡು ಹೋಗ್ತಾ ಇದ್ದೀನಿ. ಒಂದು 5-6 ಕಿಲೋಮೀಟ್ರ್ ಇದೆ ಅಂತ ಈ ಒಪ್ಪು. ಅಲ್ಲಿಂದ ಯಾವುದೋ ಒಂದು ಜಾಲ್ಸೂರು ಅಂತ ಸಿಗುತ್ತೆ. ಜಾಲ್ಸೂರಲ್ಲಿ ಅರಣ್ಯ ಇಲಾಖೆ ಇದೆಯಂತೆ, ಅಲ್ಲಿ ಹೋಗಿ ಗಿಡ ಹೊಂದಿಸ್ಕೋಬೇಕು ನಾನು. ಸೊ ಇವಾಗ ಜಾಲ್ಸೂರ್ಗೆ ಹೋಗೋಣ. ಜಾಲ್ಸೂರು ಇಲ್ಲಿಂದ ಒಂದು 5-6 ಕಿಲೋಮೀಟ್ರ್ ಇರ್ಬೋದು. ಬನ್ನಿ ಹೋಗೋಣ. ಸಿಕ್ಕಾಪಟ್ಟೆ ಬೆವರು ಗುರು, ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಬಿಸಿಲು. ಈ ಕಡೆ ನೋಡಿ ಎಷ್ಟು ಮರ ಗಿಡ ಎಲ್ಲದೂ ಕೂಡ ಇದೆ, ಆದರೂ ಕೂಡ ಇಷ್ಟು ಬಿಸಿಲಿದೆ. ಇನ್ನು ನಮ್ಮ ಉತ್ತರ ಕರ್ನಾಟಕ ಕಡೆ ಹೋಗಿಬಿಟ್ರೆ ಈ ಟೈಮಲ್ಲಿ, ಇವಾಗಲ್ಲ ಇನ್ನು ಮಾರ್ಚ್ ಏಪ್ರಿಲ್ ಮೇ ಆ ಟೈಮಲ್ಲಿ ಹೋಗ್ಬಿಟ್ರೆ ಮುಗ್ದೇ ಹೋಯ್ತು. Nice to meet you.
ಹೇಳಿ ಸರ್, ನಿಮ್ಮ ವೀಡಿಯೋದು ನೋಡಿದ್ದೀನಿ ಸರ್ ನಿಮ್ಮನ್ನ.
ಹೌದಾ?
ಹೌದು.
ಓಕೆ. ನಾನಿವಾಗ ಆಲ್ ಕರ್ನಾಟಕ ಸೈಕ್ಲಿಂಗ್ ಟ್ರಾವೆಲ್ ಮಾಡ್ತಾಯಿದ್ದೀನಿ.
ಹಾಂ ಹಾಂ
ಅಂದರೆ ಭಾರತದಲ್ಲಿ 28 ರಾಜ್ಯ ಮುಗಿಸ್ಕೊಂಡು ಇವಾಗ ಕರ್ನಾಟಕದಲ್ಲಿ ಪ್ರವಾಸ ಮಾಡ್ತಾಯಿದ್ದೀನಿ.
ಹಾಂ ಹಾಂ
ಕರ್ನಾಟಕದಲ್ಲಿ ಎಲ್ಲ ಸರ್ಕಾರಿ ಶಾಲೆ ಹತ್ರ ಹೋಗಿ ಒಂದೊಂದು ಗಿಡ ಇಟ್ಕೊಂಡು ಹೋಗ್ತಾಯಿದ್ದೀನಿ.
ಹಾಂ ಹಾಂ ಹಾಂ.
ಹೌದು.
ಓಕೆ ಸರ್, ತುಂಬ okay sir.
ಓಕೆ, thank you, ಧನ್ಯವಾದ.
ನಾನು ಈಗ ಹೋಗ್ತಿದ್ದೆ ಸರ್, ನಾನು ಮಂಗ್ಳೂರು ಹೋಗ್ತಿದ್ದೆ.
ಹೌದಾ?
ಹಾಗೆ ನಿಮ್ಮನ್ನ ಕಂಡಿದೆ, ಈಗ ಹೋಗ್ತಿರುವಾಗ ಕಂಡಿದೆ.
ಹಾಂ ಹಾಂ,
ಎಲ್ಲ ನೋಡಿದ್ದೀನಲ್ಲ ಇನ್ಸ್ಟಾದಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ನೋಡಿದ್ದೀನಿ ಅಂತ ಜ್ಞಾನ ಮಾಡಿಕೊಂಡು ಈಗ ಅಲ್ಲಿಂದ ಗಾಡಿ ತಿರ್ಸ್ಕೊಂಡು ರಿಟರ್ನ್ ಬಂದೆ ಈಗ.
ಹೌದಾ? Okay, thank you.
ಹಾಂ, ಓಕೆ ಸರ್, ಒಳ್ಳೆಯ ಪ್ರಯತ್ನ, ತುಂಬ ಸಕ್ಸಸ್ ಆಗಲಿ.
ಹಾಂ, ಓಕೆ, thank you.
ಅದು ಒಳ್ಳೆ ಬೇರೆ ಆ ಥರ ಸ್ಪೆಷಲ್ ಏನಿಲ್ಲ, ಗಂಜಿ ಊಟ ಇದೆ, ಮಾಡ್ತೀರಾ?
ಹಾಂ, ಓಕೆ.
ಮಾಡಿ ಒಂದು ಊಟ ಕೊಡಿ ಅಣ್ಣ, ಗಂಜಿ ಊಟ ಕೊಡಿ, ಗಂಜಿ ಊಟ ಮೀನು ಕೊಡಿ.
ಸೊ ನಾನು ಕೇರಳದಿಂದ ಮಂಗಳೂರಿಗೆ ಬಂದಾಗ ಎಲ್ಲ ಕಡೆ ಗಂಜಿ ಊಟ ಗಂಜಿ ಊಟ ಅಂತ ಬೋರ್ಡ್ ಹಾಕಿರೋರು. ನಾನು ಇದು ಯಾವ್ದಿರ್ಬೋದು ಅಂದ್ಕೊಂಡು ಯೋಚನೆ ಮಾಡ್ಕೊಂಡು ಬರ್ತಾ ಇದ್ದೆ. ಇವಾಗ ಅಣ್ಣವರು ಕೊಡಿಸ್ತಿದ್ದಾರೆ ಗಂಜಿ ಊಟನ.
ಅಪ್ಪಿ 304 ಅಂಬಿಗೆ ನಾವೂರ 40 ಐದಾರು
ಗಂಜಿ ಊಟನ ಟೇಸ್ಟ್ ಮಾಡೇ ಬಿಡೋಣ ಇವತ್ತು ಮಂಗಳೂರಲ್ಲಿ.
16ಲ್ಲ ಇನಿ
ಸೊ ನನಗೆ ಇವಾಗ ಗಂಜಿ ಊಟ ಕೊಟ್ಟಿದ್ದಾರೆ ಅಣ್ಣ. ಇದು ಪೂರ್ತಿ ಗಂಜಿನ ಇದು?
ಪೂರ್ತಿ ಗಂಜಿ ಸರ್.
ಹಾಂ, ಅಂದರೆ ಅದಕ್ಕೆ ಉಪ್ಪು ಏನಾದರೂ ಹಾಕಿದ್ದೀರಾ?
ಅದರಲ್ಲಿ ಅಲ್ಲಿ ನೋಡಿ, ಅದು ಆಯ್ತು ತೆಗೀರಿ ಅಷ್ಟೇ.
ಉಪ್ಪು ಬೇಕಾದ್ರೆ ಹಾಕಬಹುದು. ಇಲ್ಲಿ ಉಪ್ಪುಂಡ ಇಡೋಣ ಹತ್ರಲ್ರ.
ಓ, ಇಲ್ಲಿ ಒಂದು ಕೋಸ್ ಪಲ್ಯ ಇದೆ, ಮತ್ತು ಉಪ್ಪಿನಕಾಯಿ ಇದೆ, ಚಟ್ನಿ ಇದೆ.
ಗಂಜಿ ಊಟ
ಮೀನಿದೆ.
ಮತ್ತು ಇದು ಈ ರೈಸ್ನ ಏನಂತಾರೆ? ದಪ್ಪರ್
Boiled rice, boiled rice, boiled.
Boil rice. Okay, ಒಂದು ಹಪ್ಪಳ ಕೊಟ್ಟಿದ್ದಾರೆ. ಇದೆಲ್ಲ ಎಷ್ಟಾಗುತ್ತೆ ಅಮೌಂಟು?
ಇದು ಎತ್ರ ಅಂದ್ರೆ ಟೋಟ್ಲ್ ಮೀನು ಫಿಶ್ ಸೇರಿಸಿ
ಹ್ಞೂ,
ಫಿಶ್ ಕೂಟಿಟ್ಟು
ಓಕೆ, ಸೊ ಇದು 40 ರೂಪಾಯಿ ಅಂತೆ.
80. 80.
ಆ ಫಿಶ್ಶು ಬಾಂಗ್ಡಾ.
ಹೌದು.
ಓಕೆ, ಬಾಂಗ್ಡಾ ಫಿಶ್.
40.
ಓಕೆ, ಟೇಸ್ಟ್ ಮಾಡೋಣ.
ಅಯಲ ಅಂತ ಹೇಳುದು ಮಲಯಾಳದಲ್ಲಿ.
ಹಾಂ,
ಅಯಲ ಪೊರಿಚದುಂಡೋ ಕರಿಮೀನ್ ಬರ್ತದುಂಡೋ, ಅಯಲ ಬರ್ತದುಂಡೋ ಕರಿಮೀನ್ ಪೊರಿಚದುಂಡೋ, ಅಯಲ ಅಂತ ಹೇಳ್ತೇವೆ ಮಲಯಾಳದಲ್ಲಿ.
ಹೇಳಿ ಹೇಳಿ. ಓಕೆ, ನಾನಿವಾಗ ಒಂದು ನರ್ಸರಿ ಹುಡಿಕೊಂಡು ಸುಳ್ಯದಲ್ಲಿ ಒಂದು ಚಿಕ್ಕ ರೋಡ್ ಇತ್ತು ಫಾರೆಸ್ಟ್ ಒಳಗಡೆ. ಇದು ಕೇರಳ ರೋಡ್ ಅಂತೆ. ಈ ಕೇರಳ ಕಡೆ ಬಂದೆ. ಕೇರಳ ರೋಡಲ್ಲಿ ಇಲ್ಲಿ ಒಂದು ಬೋರ್ಡ್ ಕಾಣ್ತಾ ಇದೆ ನೋಡಿ. ಹಾಂ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿಂದ ಕೇರಳ ಶುರುವಾಗುತ್ತೆ, ಇದು ಕರ್ನಾಟಕ. ಸೊ ಹಿಂದೆಗಡೆ ಒಂದು ಅರಣ್ಯ ಇಲಾಖೆ ಇದೆ. ಆ ಅರಣ್ಯ ಇಲಾಖೆ ಹತ್ರ ಹೋಗಿಬಿಟ್ಟು ಗಿಡ ಇಸ್ಕೊಂಡು ಹೋಗಬೇಕು. ಈ ಕಡೆ ಎಲ್ಲ ನೋಡಿ ಫಾರೆಸ್ಟ್ ಯಾವ ಥರ ಇದೆ, ಫುಲ್ಲು ಫಾರೆಸ್ಟ್ ಆಗಿದೆ. ಬಟ್ ಇಲ್ಲಿ ಲಾಟ್ರಿ ಎಲ್ಲ ಮಾರ್ತಿದ್ದಾರೆ. ನಾನು ಅಂದ್ಕೊಂಡೆ ಇದೇನು ಕರ್ನಾಟಕದಲ್ಲೆಲ್ಲ ಲಾಟ್ರಿ ಇದೆಯಲ್ಲ, ಪರ್ಮಿಷನ್ ಕೊಟ್ಟಿದ್ದಾರಾ ಅಂದ್ಕೊಂಡೆ. ಬಟ್ ಇದು ಇಲ್ಲಿಂದ ಶುರುವಾಗುತ್ತೆ. ಇಲ್ಲೊಂದು 100 ಮೀಟ್ರ್ ಹಿಂದೆಗಡೆ ಹೋದರೆ ಒಂದು 4-5 ಲಾಟ್ರಿ ಅಂಗಡಿ ಇದ್ದಾವೆ. ಸೊ ಇಲ್ಲಿ ಕೇರಳ ಬಸ್ಸು, ಕೇರಳ ವೆಹಿಕಲ್ಗಳೆಲ್ಲ ಅಡ್ಡಾಡ್ತಾ ಇದ್ವು ಅಂದ್ಕೊಂಡೆ. ಇಲ್ಲಿಂದನೇ ಕೇರಳ ಶುರುವಾಗಿದೆ ನೋಡಿ ಇಲ್ಲಿಂದ. ಇದ್ಯಾವ್ದು ಗುರು, ಒಂದು ಅರಣ್ಯ ಇಲಾಖೆ ಕಾಡು ಮಧ್ಯ ಇದೆ. ಹುಡಿಕೊಂಡು ಹುಡಿಕೊಂಡು ಕೇಳ್ಕೊಂಡು ಕೇಳ್ಕೊಂಡು ಬಂದೆ. ಒಳಗಡೆ ಹೋಗಬೇಕು, ಲಾಕ್ ಮಾಡಿದ್ದಾರೆ. ಯಾರನ್ನ ಕೇಳಬೇಕಂತ ಗೊತ್ತಾಗ್ತಿಲ್ಲ. ಒಂದು 4-5 ಕಿಲೋಮೀಟ್ರ್ ಒಳಗಡೆ ಬಂದಿದ್ದೀನಿ. ಗಿಡ ಕೊಟ್ಟರೆ ಓಕೆ, ಕೊಡಲಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ಮತ್ತೆ ಅಪ್ಪಲ್ಲಿ ವಾಪಸ್ ತಳ್ಕೊಂಡು ಹೋಗಬೇಕು. ಸೊ ಕೇಳೋಣ ಬನ್ನಿ. ಯಾರೂ ಕೂಡ ಇದ್ದಂಗಿಲ್ಲ ಇಲ್ಲಿ. ರಬ್ಬರ್ ಗಿಡ ಬೆಳೆದಿದ್ದಾರೆ, ರಬ್ಬರ್ ತೋಟ ಇದೆಲ್ಲ. ಆ ಕವರ್ ಕಟ್ಬಿಟ್ಟು ಚಿಪ್ಪೆಲ್ಲ ಕಟ್ಟಿದಾರಲ್ಲ, ಅದರಲ್ಲಿ ರಬ್ಬರ್ ಅಂದರೆ ಒಂಥರ ಆಯಿಲ್ ಥರ ಬಂದು ಅದರೊಳಗಡೆ ಸ್ಟಾಕ್ ಆಗುತ್ತೆ. ಒಂದು ಬ್ಯಾಡ್ ನ್ಯೂಸ್ ಏನಂತಂದರೆ, ಆ ಸುಳ್ಯ ರೋಡಿಂದ ಒಂದು 4 ಕಿಲೋಮೀಟ್ರ್ ಕಾಡೊಳಗಡೆ ಬಂದೆ, ಇದು ಕೇರಳ ರೋಡಲ್ಲಿ. ಇಲ್ಲಿಗೆ ಬಂದರೆ ಇವ್ರೇನು ಹೇಳಿದರು ಅಂದರೆ, ಇವಾಗ ಗಿಡ ಕೊಡೋದಿಲ್ಲ, ಇವಾಗೆಲ್ಲ ನಾವು ಗಿಡ ಮಾಡ್ತಾ ಇರ್ತೀವಿ, ಜೂನ್ ಜುಲೈ ತಿಂಗಳಲ್ಲಿ ಬಂದರೆ ಮಾತ್ರ ನಿಮಗೆ ಗಿಡ ಕೊಡ್ತೀವಿ ಅಂತಂದರು. ಸೊ ಇದೇ ಥರ ಎಲ್ಲ ಅರಣ್ಯದ ಇಲಾಖೆಯಲ್ಲಿ ಹೇಳ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಏನು ಮಾಡೋದು ಗೊತ್ತಿಲ್ಲ, ನೋಡೋಣ, ಎಲ್ಲ ಕಡೆ ವಿಚಾರಿಸ್ಕೊಂಡು ಹೋಗೋಣ. ಅದೇ ಪ್ರೈವೇಟ್ ನರ್ಸರಿನಲ್ಲಿ ಕೇಳ್ಕೊಂಡು ಹೋಗಬೇಕಾಗುತ್ತೆ ಅಷ್ಟೇ. ಈ ಮಲೆನಾಡು ಕಡೆ ಆದರೆ ಪ್ರೈವೇಟ್ ನರ್ಸರಿ ತುಂಬ ಸಿಗ್ತವೆ, ಬಟ್ ಆ ಕಡೆ ಎಲ್ಲ ಬಂದರೆ ತುಂಬ ಕಷ್ಟ ಆಗುತ್ತೆ ಅನಿಸುತ್ತೆ ಗಿಡಕ್ಕೆ, ಗೊತ್ತಿಲ್ಲ. ಒಟ್ಟಿನಲ್ಲಿ ಇದನ್ನು ಪ್ರತಿದಿನ ಒಂದು 2 ಗಿಡ ಆದರೂ ನಾನು ಇಡಲೇಬೇಕು. ನೋಡೋಣ, ಮುಂದೆ ಕಡೆ ಹೋಗೋಣ. ಇವಾಗ ತಳ್ಳಬೇಕು, ಏನಂದರೆ 1-2 ಕಿಲೋಮೀಟ್ರ್ ಇವಾಗ ನಾನು ತಳ್ಳಬೇಕು, ಅದೇ ಬೇಜಾರು. ಸೊ ಫಸ್ಟ್ನೇ ಅರಣ್ಯ ಇಲಾಖೆಯಲ್ಲೇ ಈ ಥರ ಹೇಳಿಬಿಟ್ರು ಗುರು.
ಜಾಲ್ಸೂರು.
ಹಾಂ, ಅರಣ್ಯ ಇಲಾಖೆ ಅಲ್ಲಿಗೆ ಹೋದೆ, ಅವರು ಜೂನ್ ಜುಲೈ ತಿಂಗಳಲ್ಲಿ ಮಾತ್ರ ಕೊಡೋದು ಅಂತ ಹೇಳಿದರು.
ಹೌದಾ ಹೌದಾ.
ಹಾಗಾಗಿ ಈ ನರ್ಸರಿ ಹತ್ರ ಬಂದೆ. ಸರ್, ನಿಮ್ಮ ಹೆಸರು?
ಜಾನ್ ಸಾಜನ್ ಜಾನ್.
ಹಾಂ, ಓಕೆ ಸರ್. ಇವಾಗ ನಂಗೊಂದು 2 ಗಿಡ ಸ್ಪಾನ್ಸರ್ ಮಾಡ್ತಾಯಿದ್ದಾರೆ.
ನೋಡಿ, ಅಲ್ಲಿ ಅರಣ್ಯ ಇಲಾಖೆ ಹತ್ರ ಲಕ್ಷಾಂತರ ಗಿಡ ಇದ್ವು. ಅದರಲ್ಲಿ 2 ಗಿಡ ಕೊಡೋದಕ್ಕೆ ಅವರು ಕೊಡಲ್ಲ ಕೊಡಲ್ಲ ಅಂತಂದರು. ಇಲ್ಲಿ ನೋಡ್ತಾ ಇದ್ರಲ್ಲ, ಇವೆಲ್ಲವೂ ಕೂಡ ವೇಸ್ಟ್ ಅಂತೆ ಇಲ್ಲಿ. ಹಾಗಾಗಿ ಎಷ್ಟು ಬೇಕಾದ್ರೂ ತಗೊಂಡೋಗ್ರಿ ಅಂತ ಹೇಳ್ತಿದ್ದಾರೆ. ಸೊ ಒಂದು 4 ತಗೊಂಡೋಗೋಣ, ಚೆನ್ನಾಗಿರೋದು. ಸೊ ಈ ಒಂದು ಪ್ರೈವೇಟ್ ನರ್ಸರಿ ಹತ್ರ ಗಿಡ ಕೊಟ್ಟಿದ್ದಾರೆ. ಎಷ್ಟು, 2 4 7 ಗಿಡ ಕೊಟ್ಟಿದ್ದಾರೆ. ಈ 7 ಗಿಡನ ಈ ಬ್ಯಾಗಲ್ಲಿ ಹಾಕ್ಕೊಂಡು ಹೋಗಬೇಕು. ಸುಮಾರು ಒಂದು 6ರಿಂದ 10 kg ಇದೆ ಅನಿಸುತ್ತೆ. ಸೊ ಇಲ್ಲಿಂದ ಸುಳ್ಯ ಒಂದು ಸ್ವಲ್ಪ ದೂರ ಇದೆ ಅಷ್ಟೇ. ಅಲ್ಲಿಗೆ ಹೋಗಿ ಇವತ್ತು ಸ್ಟೇ ಮಾಡಬೇಕು. ನಾಳೆಯಿಂದ ಶಾಲೆ ಹತ್ರ ಹೋಗಿ ಇಡೋಣ. ನೀವು ಕೂಡ ಅಂದರೆ ಮಂಗಳೂರಲ್ಲಿ ಮಾತ್ರ ಸೈಕ್ಲಿಂಗ್ ಮಾಡ್ತಾ ಇರ್ತೀರಾ?
ಇಲ್ಲ, ಇಲ್ಲೇ ಲೋಕಲ್ ಮಾಡ್ತೀನಿ. ನಂದು ಡೈಲಿ ಮಾಡ್ತೀನಿ ನಾನು.
ಹಾಂ, ಓಕೆ ಓಕೆ
ಡೈಲಿ ಅಂದರೆ ನಾನು ಹಾಬಿ ಅಂತಲ್ಲ, ಮನೇಲಿ ಡೈರಿ ಇದೆ, ಹಾಲು ಕೊಡೋಕ್ಕೂ ಅದರಲ್ಲೇ ಸೈಕಲಲ್ಲೇ ಹೋಗೋದು.
ಓಕೆ ಓಕೆ. ಹಾಂ, ಸೂಪರ್ ಸರ್.
ದಿನಕ್ಕೊಂದು ಮಿನಿಮಮ್ 2 ಕಿಲೋಮೀಟರ್ ಹೋಗಿ ಹೋಗ್ತೀನಿ ಸೈಕಲ್, ಡೈಲಿ ಮಾಡ್ತೀನಿ.
ಹಾಂ, ಸೂಪರ್ ಸರ್. ಓಕೆ, ನಾನು ಕೂಡ ಇವಾಗ ಎಲ್ಲ ಕಡೆ ಗಿಡ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಸಿಕ್ಕಿದ್ದು ತುಂಬ ಖುಷಿ ಆಯಿತು ಸರ್. Thank you, ಧನ್ಯವಾದ.
All the best.
Thank you.